ಯೂಟ್ಯೂಬರ್ ಸಮೀರ್ ಅವರು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಲೈವ್ಗೆ ಬಂದು ತನ್ನ ಅಕ್ಕನ ಗಂಡ ಪ್ರಶಾಂತ್ ಮೋಸ ಮಾಡಿದ್ದಾರೆ ಅಂತ ಆರೋಪ ಮಾಡಿದರು. ಇದಕ್ಕೀಗ ಅವರ ಭಾವ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಪ್ರಶಾಂತ್ ಅವರು ನನ್ನ ಅಕ್ಕನ ಹೆಸರಿನಲ್ಲಿ ಸಾಲ ಮಾಡಿದ್ದಾರೆ. ಬೇರೆ ಹುಡುಗಿಗೆ ನನ್ನ ಅಕ್ಕನ ದುಡ್ಡಲ್ಲಿ ಐಫೋನ್ ಕೊಡಿಸಿದ್ದಾರೆ. ಕಿಚ್ಚ ಸುದೀಪ್, ಡಿಕೆ ಶಿವಕುಮಾರ್ ಅವರ ಪರಿಚಯ ಇದೆ ಅಂತ ಸುಳ್ಳು ಹೇಳಿ ಫೋಟೋ ತೆಗೆಸಿಕೊಡ್ತೀನಿ ಅಂತ ಹೇಳಿ ದುಡ್ಡು ವಸೂಲಿ ಮಾಡ್ತಾರೆ. ಪ್ರಮೋಷನ್ ಮಾಡಿಕೊಡ್ತೀನಿ ಅಂತ ನನ್ನ ಹೆಸರು ಹೇಳಿ ಕೂಡ ದುಡ್ಡು ತಗೊಳ್ತಿದ್ದಾರೆ. ನನ್ನ ಅಕ್ಕನಿಗೆ ಆದ ಅನ್ಯಾಯ ಯಾರಿಗೂ ಆಗಬಾರದು ಅಂತ ಸಮೀರ್ ಅವರು ಇನ್ಸ್ಟಾಗ್ರಾಮ್ ಲೈವ್ನಲ್ಲಿ ಹೇಳಿದ್ದಾರೆ. ನಾನು ಯಾರಿಗೂ ಮೋಸ ಮಾಡಿಲ್ಲ. ಸೋನು ಅಕ್ಕನಿಗೆ ಮೋಸ ಮಾಡಿದ್ದೀಯಾ ಅಂತ ಒಬ್ಬರು ಮೋಸ ಮಾಡಿದ್ದೀರಾ ಅಂತ ಹೇಳಿದರು. ನೀನು ಹಾಳಾಗಿ ಹೋಗ್ತೀಯಾ, ಸರ್ವನಾಶ ಆಗ್ತೀಯಾ ಅಂತ ಓರ್ವ ಮಹಿಳೆ ಮೆಸೇಜ್ ಹಾಕಿದ್ರು. ನಾನು ಯಾವ ತಪ್ಪನ್ನು ಮಾಡಿಲ್ಲ. ನನಗೆ ತುಂಬ ಜನರು ಫ್ರೆಂಡ್ಸ್ ಇರೋದು ಅವಳಿಗೂ ಗೊತ್ತಿತ್ತು. ಗೊತ್ತಿಲ್ಲದೆ ಯಾರ ಬಗ್ಗೆಯೂ ಮಾತನಾಡಬೇಡಿ. ನನ್ನ ಜೀವನವನ್ನು ನಾನು ನೋಡಿಕೊಂಡಿದ್ದೇನೆ. ಒನ್ ಸೈಡ್ ಕಥೆಯನ್ನು ಎಲ್ಲರೂ ಕೇಳೋಕೆ ಹೋಗಬೇಡಿ. ನನ್ನ ಹಳೆ ಫ್ರೆಂಡ್ಸ್ ಫೋಟೋ ಇಟ್ಕೊಂಡು ಮಾತಾಡ್ತಾರೆ. ಸ್ಕೂಲ್ ಗ್ರೂಪ್ ಜೊತೆ ನಾನು ಇರಬಾರ್ದು ಅಂತ ಹೇಳ್ತಾರೆ. ನಾನು ಕಿಚ್ಚ ಸುದೀಪ್ ಜೊತೆ ಇರಬಾರ್ದಂತೆ, ಮನೆಯಲ್ಲಿ ಇದ್ದುಕೊಂಡು ರೀಲ್ಸ್ ಮಾಡಿಕೊಂಡು ಇರಬೇಕಂತೆ. ಆಮೇಲೆ ನನ್ನ ದುಡ್ಡಲ್ಲಿ ಇವನು ಬದುಕ್ತಿದ್ದಾನೆ ಅಂತ ಹೇಳಿಕೊಂಡು ಬದುಕ್ತಾ ಇದ್ದಾರೆ. ನಾನು ಯಾರಿಗೂ ಐಫೋನ್ ಕೊಡಿಸಿಲ್ಲ. ನನ್ನ ಫ್ರೆಂಡ್ ಅವಳ ಕ್ರೆಡಿಟ್ ಕಾರ್ಡ್ ಇಟ್ಟುಕೊಂಡು ಐಫೋನ್ ತೆಗೆದುಕೊಂಡಿದ್ದಾಳೆ. ನನ್ನ ರೆಫರ್ ಮೇಲೆ ಕಡಿಮೆ ರೇಟಿಗೆ ಕೊಡಿಸಿದ್ದೀನಿ. ಸಮೀರ್ಗೂ ಕೂಡ ಕಡಿಮೆ ರೇಟ್ನಲ್ಲಿ ಐಫೋನ್ ಕೊಡಿಸಿದ್ದೀನಿ. ನಾನು ಯಾರಿಗೂ ಮೋಸ ಮಾಡುವ ಅವಶ್ಯಕತೆ ಇಲ್ಲ. ಡೈವೋರ್ಸ್ ಕೊಡೋದು ಪಕ್ಕ. ಸೋನು ಜೊತೆಗಿನ ನನ್ನ ಸಂಬಂಧ ಮುಗಿದಿದೆ. ಅವಳು ಚೆನ್ನಾಗಿರಲಿ, ನಾನು ಚೆನ್ನಾಗಿರ್ತೀನಿ. ನಾನು ಮೋಸ ಮಾಡಿರೋದು ಯಾರಾದರೂ ನನ್ನ ಸಂಬಂಧಿಕರೇ ಹೇಳಲಿ. ಕಿಚ್ಚ ಸುದೀಪ್, ಡಿಕೆ ಶಿವಕುಮಾರ್ ಅವರಿಗೆ ಕ್ಷಮೆ ಕೇಳುವ ವಿಡಿಯೋ ಮಾಡಬೇಕು. ಇದನ್ನು ಕೂಡ ನಾನು ಅವರಿಗೆ ಹೇಳಿದ್ದೇನೆ. ನಾನು ಏನು ಮಾಡಬೇಕು ಅದನ್ನು ಮಾಡಿಯೇ ಮಾಡ್ತೀನಿ. ಅವರ ಜೀವನ ಅವರಿಗೆ, ನನ್ನ ಜೀವನ ನನಗೆ. ಸೋನು ನನ್ನ ಸಂಬಂಧ ಮುಗೀತು ಅಂತ ಪ್ರಶಾಂತ್ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಜೊತೆ ನನ್ನ ಮಗ ಕೆಲಸ ಮಾಡ್ತಿದ್ದಾನೆ. ಕಿಚ್ಚ ಸುದೀಪ್ ಅವರ ಕಟ್ಟ ಅಭಿಮಾನಿ. ಇವರಿಬ್ಬರ ಬಗ್ಗೆ ಸಮೀರ್ ಮಾತನಾಡಬಾರ್ದಿತ್ತು. ನನ್ನ ಮಗನ ಬಗ್ಗೆ ಬೈದರೂ ನನಗೆ ಬೇಜಾರಿಲ್ಲ ಅಂತ ಪ್ರಶಾಂತ್ ತಾಯಿ ಕೂಡ ಲೈವ್ಗೆ ಬಂದು ಮಾತನಾಡಿದ್ದಾರೆ.